ಅಲ್ಲಿ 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 ಏ ಶೇ ಶೇ ಏ ಕಾಣ್ತುಂಟಾ? ಲೈಟ್ ವಿಷನ್, ಲೈಟ್ ವಿಷನ್ ಕಾಣ್ತುಂಟಾ? ಒಂದ್ಸಲ ಬನ್ನಿ ಬನ್ನಿ ಬನ್ನಿ, ಹತ್ರ ಹೋಗೋಣ ಬನ್ನಿ, ಹತ್ರ ಹೋಗೋಣ ಬನ್ನಿ. ಯಾರು? ಗೆಜ್ಜೆ ಸೌಂಡು, ಗೆಜ್ಜೆ sound. So hello guys, so guys ಇವತ್ತು ನಾವು ಹೊಸ ಹಾರರ್ ವಿಡಿಯೋ ಜೊತೆ ಮತ್ತೆ ಮತ್ತೆ ನಿಮ್ಮ ಸಿಗ್ತಾ ಇದ್ದೀವಿ.
ಮತ್ತೆ ಮೀಟ್ ಐತೆ.
ಅಂದರೆ ಇವತ್ತು ಮನೆಗೇನೇ ಏನಿಲ್ಲ ಅಲ್ವಾ? ಇವತ್ತು ಮನೆಗೇನೇ ಏನಿಲ್ಲ. ನಾವು ಮತ್ತೆ ಇನ್ನೊಂದು ಹಾರರ್ ವಿಡಿಯೋ ಜೊತೆ ನಾನು ಮತ್ತೆ ಪ್ರವೀಣ ಮತ್ತೆ ಮತ್ತೆ ಬ್ರಿಜೇಶ್ ಕ್ಯಾಮ್ರಾ ಇಟ್ಟಿದ್ದಾನೆ. ಅವನೇ ಎರಡು ಕ್ಯಾಮ್ರಾ ಇಟ್ಕೊಂಡಿದ್ದಾನೆ. ಸೊ ಇವತ್ತು ಯಾರಿಲ್ಲ, ಇವತ್ತು ನಮ್ಮದು ಸ್ಮಶಾನ ಕ್ಯಾಂಪ್, ಹೌದಲ್ಲ? ಈಗ ಟೈಮ್ ಬಂದು ನಾವೀಗ ಇಲ್ಲಿ ಓಡ್ತಾ ಇರೋದು ಟೈಮು ಸ್ಮಶಾನಕ್ಕೆ. ನೋಡಿ, ಕರೆಕ್ಟ್ ನೋಡಿ, ಒಂದು ವಾಚ್ ಟೈಮ್ ನೋಡಿ, ಒಂದು ವಾಚ್ ಟೈಮ್ ನೋಡಿ. ಕಾಣಿಸ್ತಾ ಉಂಟಾ? ಕಾಣಿಸ್ತಾ ಉಂಟಾ? ಟೈಮ್ ಬಂದು ಒಂಬತ್ತು ಮೂವತ್ತ ಮೂರು. ನಾವಲ್ಲಿ ತಲುಪುವಾಗ ಒಂದು ಹನ್ನೊಂದು ಗಂಟೆ ಆಗುತ್ತೆ, ಹೌದಲ್ವಾ? ಸೊ ಅದು ಅಲ್ಲಿಗೆ ಹೋಗಿ ಒಂದಿನ ಸ್ಮಶಾನದಲ್ಲಿ ಒಂದು ಹನ್ನೆರಡು ಗಂಟೆ ಒಂದು ಗಂಟೆ ಅಷ್ಟೊತ್ತರಲ್ಲಿ ನೋಡೋಣ ಅಲ್ಲಿ ಏನಾದರೂ ಆ್ಯಕ್ಟಿವಿಟಿ ನಡೀತದ, ಮತ್ತೆ ಯಾವ ಥರ ಅಲ್ಲಿ ಏನಾದ್ರು ಸೌಂಡ್ ಬರ್ತದೆ ನೋಡೋಣ. ಅಂದರೆ ಸ್ಮಶಾನದಲ್ಲಿ ಈಗ ಈಗ ಹಾಂಟೆಡ್ ಮನೆ, ಹಾಂಟೆಡ್ ಮನೆ ಅಂದ್ರೇ ಸಖತ್ತು ಸೌಂಡ್ ಎಲ್ಲ ಇರ್ತದೆ. ಅಂದರೆ ನಮ್ಮ ವಿಡಿಯೋಸಲ್ಲಿ ನೀವು ನೋಡಿರ್ಬೋದು, ಅಂದರೆ ಎಲ್ಲ ಫೇಕ್ ಅಂತಿದ್ದಾರೆ, ಆದರೆ ಹೌದು, ಎಲ್ಲರೂ ಫೇಕ್ ಅಂತಿದ್ದಾರೆ ಅಲ್ವಾ?
ಸ್ಮಶಾನ ಅಂದ್ರೆ ಇನ್ನೂ ಡೇಂಜರ್ ಇರುತ್ತೆ.
ಸೊ ಇವಾಗ ಸ್ಟಾರ್ಟ್ ಮಾಡೋಣ ವಿಡಿಯೋನ. ಸೊ ಪ್ರವೀಣ ಸ್ವಲ್ಪ ಮಾತಾಡ್ತಾನೆ ಈಗ.
ಆ, ಏನಿಲ್ಲ, ಇವತ್ತು ಏನಂದ್ರೆ ನಾವು ತುಂಬಾ ಮನೆಯನ್ನೆಲ್ಲ ಏನ್ ಮಾಡಿದ್ವಿ, ವಿಡಿಯೋ ಮಾಡಿದ್ವಿ.
ಹ್ಞೂ
ಈಗೇನ್ ಮಾಡೋಣ, ಫಸ್ಟ್ ಟೈಮ್ ಸ್ಮಶಾನ ಏನ್ ಮಾಡೋಣ, ವಿಡಿಯೋ ಮಾಡೋಣ, ಕ್ಯಾಂಪ್ ಮಾಡಿ ಸ್ಮಶಾನಕ್ಕೆ ಏನ್ ಮಾಡ್ತಿದ್ವಿ, ಕ್ಯಾಂಪ್ ಮಾಡಿ ವಿಡಿಯೋ ಮಾಡೋಣ ಅಂತ ಏನ್ ಮಾಡ್ತಾ ಇದ್ವಿ, ಹೋಯ್ತಾ ಇದ್ವಿ.
ಕ್ಯಾಂಪ್ ಕ್ಯಾಂಪ್ ಮಾಡೋಣ, ಗ್ರೇವ್ ಯಾರ್ಡ್.
ನಾನು ಪುನೀತ್ ಹೋಯ್ತಾ ಇದ್ವಿ.
ಹೌದು,
ಆ, ಈ ವಿಡಿಯೋನ ನಮಗೆ ಜಾಸ್ತಿ ರೆಸ್ಪಾನ್ಸ್ ಬಂದ್ರೆ ಇನ್ನೂ ಸಖತ್ ದೊಡ್ಡ ಏನಿದೆ ಹಾಂಟೆಡ್ ಹೋಮ್ ಇದೆ, ಅದು ಪರ್ಮಿಷನ್ ಸಿಗುತ್ತೆ ಅಂದಿದ್ದಾರೆ, ಸರಿಯಾಗಿ ಗೊತ್ತಿಲ್ಲ.
ಹ್ಞೂ
ಆದ್ರೆ ಸಖತ್ ದೊಡ್ಡ ಹಂಡ್ರೆಡ್ ಪರ್ಸೆಂಟ್ ಏನಿದೆ ಅಲ್ಲಿ ಗೋಸ್ಟ್ ಇರೋ ಚಾನ್ಸ್ ಇದೆ ಅಂತ ಏನ್ ಮಾಡ್ತಾರೆ ಊರಲ್ಲಿರೋರು ಹೇಳ್ತಾ ಇದ್ದಾರೆ.
ಹ್ಞೂ
ಏಕೆಂದ್ರೆ ಮಿನಿಮಮ್ ಅಂದ್ರು ಅಲ್ಲಿ ಸಾವಾದ್ರೆ ಮಿನಿಮಮ್ ಅಂದ್ರೆ ಒಂದು ವಾರದ ಮೇಲೆ ಏನ್ ಮಾಡ್ತಾರೆ, ಸಾವನ್ನ ತೆಗಿತಾರೆ ಡೆಡ್ ಬಾಡಿನ.
ಹ್ಞೂ
ಅಂತ ಸೀನ್ ಏನಿದೆ ಆ ಜಾಗದಲ್ಲಿದೆ. ಆ ಜಾಗಕ್ಕೆ ಏನ್ ಮಾಡ್ತೀವಿ ನಾವು, ಹ? ಈ ವಿಡಿಯೋದಲ್ಲಿ ಜಾಸ್ತಿ ಸಬ್ಸ್ಕ್ರೈಬು ಒಂದು ಇನ್ನೂರು ಲೈಕ್ ಕೊಟ್ರೆ ನಾವೇನ್ ಮಾಡ್ತೀವಿ, ಆ ಪ್ಲೇಸಿಗೆ ಏನ್ ಮಾಡ್ತೀವಿ, ಏನ್ ಮಾಡ್ತೀವಿ ಅಂದ್ರೆ ಈಗ ಸ್ಮಶಾನ ವಿಡಿಯೋ ಮಾಡ್ತಾ ಇದೀವಿ.
ವಿಡಿಯೋ ಲೈಕ್ ಹೌದು. ಹ್ಞೂ
ಈ ವಿಡಿಯೋ ನಿಮ್ಗೆ ಲೈಕ್ ಆಗಿದ್ರೆ ಏನ್ ಮಾಡಿ ಅಂದ್ರೆ ಇನ್ನೂರು ಲೈಕ್ ಮಾಡಿ. ಅದ್ರ ಜೊತೆ ನಮ್ಗೆ ಎಷ್ಟು ಬೇಕಂದ್ರೆ ಒಂದು ಐವತ್ತು ಸಬ್ಸ್ಕ್ರೈಬ್ ಏನೋ ಬೇಕು ನಮ್ಗೆ ಆಗ್ಬೇಕು.
ಹೊಸ ಹೊಸ ಜಾಯ್ನ್ ಆಗಬೇಕು.
ಹಾ, ಈ ಸಬ್ಸ್ಕ್ರೈಬ್ ಆಯ್ತಂದ್ರೆ ನಾವೇನ್ ಮಾಡ್ತೀವಿ, ಇದಕ್ಕಿಂತ ದೊಡ್ಡ ಏನ್ ಮಾಡ್ತೀವಿ, ತುಂಬಾ ದೊಡ್ಡ ಹಾಂಟೆಡ್ ಹೋಮ್ ಇದೆ, ಅಲ್ಲಿಗೆ ಏನ್ ಮಾಡ್ತೀವಿ ನಾವು ವಿಸಿಟ್ ಮಾಡ್ತೀವಿ. ಯಾಕೆಂದ್ರೆ ಅಲ್ಲಿ ಸತ್ರೆ ಮಿನಿಮಮ್ ಅಂದ್ರೆ ಒಂದು ವಾರ ಆದ್ಮೇಲೆ ಏನ್ ಮಾಡ್ತಾರೆ, ಅಲ್ಲಿ ಬಾಡಿನ ಏನ್ ಮಾಡ್ತಾರೆ ತಕ ಬರ್ತಾರೆ. ಯಾಕೆಂದ್ರೆ ಅದು ಅಷ್ಟು ಡೇಂಜರ್ ಅದೇನಿದೆ ಪ್ಲೇಸ್ ಇದೆ. ಆ ಪ್ಲೇಸ್ಗೆ ನಾವೇನ್ ಮಾಡ್ತೀವಿ, ವಿಸಿಟ್ ಮಾಡ್ತೀವಿ. ಅದು ಒಂದ್ ಮನೆ ಅಲ್ಲ, ಎರಡು ಮನೆ ಇದೆ ಅಲ್ಲಿ ಪಕ್ಕದಲ್ಲಿ. ಆ ಎರಡು ಮನೆಗೆ ಏನ್ ಮಾಡ್ತೀವಿ ನಾವು ವಿಡಿಯೋನ ಹಾಕ್ತೀವಿ. ನಿಮ್ ಕೈಯಿಂದ ಏನ್ ಬರ್ಬೇಕು ನಮಗೆ, ಲೈಕು ಸಬ್ಸ್ಕ್ರೈಬ್ ಇವೆರಡು ಬರ್ಬೇಕು ನಮ್ಗೆ. ಮಿನಿಮಮ್ ಅಂದ್ರೆ ಒಂದು ಐವತ್ತು ಸಬ್ಸ್ಕ್ರೈಬು ಇನ್ನೂರು ಲೈಕ್ಸ್ ಬಂದ್ರೆ ನಾವೇನ್ ಮಾಡ್ತೀವಿ, ಹಾ ನಾವು ಸಖತ್ ಏನ್ ಮಾಡ್ತಾರೆ ರಿಸ್ಕ್ ತಗೊಂಡ್ ಏನ್ ಮಾಡ್ತಾ ಇದೀವಿ, ವಿಡಿಯೋನ ಮಾಡ್ತಾ ಇದೀವಿ.
ನಾವು ಎಷ್ಟು ರಿಸ್ಕ್ ತಗೊಂಡು ಮಾಡ್ತಾ ಇದ್ದೀವಿ.
ಈಗ ಏನ್ ಎಷ್ಟು ಏನೇನ್ ಕ್ಯಾಪ್ಚರ್ ಆಗುತ್ತೆ, ಎಲ್ಲೆಲ್ಲಿ ಕ್ಯಾಪ್ಚರ್ ಆಗುತ್ತೆ ನಮ್ಗೆ ಗೊತ್ತಿಲ್ಲ. ಯಾಕೆಂದ್ರೆ ನಾವು ಮಶಾಣ ಮಾಡ್ತಾ ಇರೋದು ಫಸ್ಟ್ ಟೈಮ್. ಅದಕ್ಕೋಸ್ಕರ ಏನ್ ಮಾಡ್ಬೇಕು ನೀವು ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ಬಿಡಿ.
ಹ್ಞೂ ಇವನು ಹೇಳಿದ ಮೇಲೆ ನನಗೂ ಗೊತ್ತಿರಲಿಲ್ಲ, ಅಂದರೆ ನಾನು ಫಸ್ಟ್ ಟೈಮ್ ಕೇಳ್ತಾ ಇದ್ದೀನಿ, ನನಗೆ ಎಂಥ ಐಡಿಯಾನೂ ಇರಲಿಲ್ಲ. ಸೊ ನೋಡಿ, ಅವನು ಕೊಟ್ಟಿರೋ ಟಾರ್ಗೆಟ್ನ ಕಂಪ್ಲೀಟ್ ಮಾಡಿ, ಮತ್ತು ಈ ವಿಡಿಯೋಗೆ ಮಾತ್ರ ಒಳ್ಳೆ ರೆಸ್ಪಾನ್ಸ್ ಬೇಕು. ನಿಮ್ಮ ಒಬ್ಬೊಬ್ಬರು ಫ್ರೆಂಡ್ಸ್ಗೂ ಶೇರ್ ಮಾಡಿ. ನೀವು ನೀವು ಒಂದು ಶೇರೇ ನಮಗೆ ನಮ್ಮ ಮುಂದೆ ಬೆಳೆಸೋದು. ಸೊ ಹೊಸ ಐವತ್ತು ಸಬ್ಸ್ಕ್ರೈಬರ್ಸ್, ಹೊಸವರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾತ್ರ ಮಾಡೋದು ಮರಿಬೇಡಿ, ಮಾಡಿ. ಮತ್ತು ಇವತ್ತು ನಮ್ಮ ಜೊತೆ ಅಂದರೆ ನನ್ನ ಪ್ರವೀಣ ಮತ್ತು ನಿಜೇಶ್ ಜೊತೆ ನಮ್ಮದು ಇನ್ನೊಬ್ಬ ಟೀಮ್ ಮೆಂಬರ್ ಜಾಯ್ನ್ ಆಗಿದ್ದಾನೆ, ಅಂದರೆ ದೇವಯ್ಯ ಅಂತ ಅವನ ಹೆಸರು. ಸೊ ಬನ್ನಿ, ಇವನು ಸಮೇತ ಬರ್ತಾನೆ ನಮ್ಮ ಜೊತೆ. ಸೊ ಇವನು ನಮ್ಮ ಜೊತೆ ಬಂದಿದ್ದಾನೆ, ಇವನು ಸಮೇತ ನಮ್ಮ ಟೀಮ್ ಮೆಂಬರ್ ಮಾತಾಡ್ತಾನೆ ಸ್ವಲ್ಪ.
ಹಾಗೆ ನಾನೀಗ ಇವ್ರ ಟೀಮಿಗೆ ನ್ಯೂ ಮೆಂಬರ್ ಆಗಿ ಒಬ್ಬ ಜಾಯ್ನ್ ಆಗಿದ್ದೀನಿ. ಇದು channel like and share subscribes ಮಾಡಿ. ಮತ್ತು
ಮತ್ತೆ ನೋಡೋಣ ಸ್ಮಶಾನದಲ್ಲಿ ಯಾವ ಥರ ರೆಸ್ಪಾನ್ಸ್ ಇರುತ್ತೆ.
ಮತ್ತು ನೋಡುವ ಸ್ಮಶಾನದಲ್ಲಿ ಯಾವ ಥರ ಆ್ಯಕ್ಟಿವಿಟೀಸ್, ಪ್ಯಾರನಾರ್ಮಲ್ ಆ್ಯಕ್ಟಿವಿಟೀಸ್ ಯಾವ ಥರ ನಡೀತದೆ ಅಂತ ನೋಡುವ.
ಸೊ ಬನ್ನಿ ಹೋಗುವ, ಹೊರಡುವ.
ಸೊ ಬನ್ನಿ ಹೋಗುವ.
ಇವತ್ತು ಇವತ್ತು ಏನಂದರೆ ಫ್ರೆಂಡ್ಸ್, ಇವತ್ತು ಕಾಡು ದಾರಿಯಲ್ಲಿ ನಾವು ನಡ್ಕೊಂಡು ಹೋಗೋಣ. ಬನ್ನಿ ಇವತ್ತು ನೋಡೋಣ, ನಡ್ಕೊಂಡು ಹೋಗೋಣ, ಗಾಡಿ ಗಿಡಿ ಅಂತಾರೆ.
ಬೆಟರ್ ಎಕ್ಸ್ಪೀರಿಯನ್ಸ್, ಸಖತ್ ಎಕ್ಸ್ಪೀರಿಯನ್ಸ್.
ಹೌದು, ಇವತ್ತು ಈ ವಿಡಿಯೋಗೆ ಒಂದು ರೆಸ್ಪಾನ್ಸ್ ಕೊಡಬೇಕು.
ಈ ವಿಡಿಯೋಗೆ ಲೈಕ್ಸ್ ಆ್ಯಂಡ್ ಶೇರ್ ಕಮೆಂಟ್ಸ್. ಹೊಸ ಐವತ್ತು ಸಬ್ಸ್ಕ್ರೈಬ್ ಬಂದರೆ ಹೊಸ ಹಾಂಟೆಡ್ ಮನೆನ ಎಕ್ಸ್ಪ್ಲೋರ್ ಮಾಡ್ತಾರಂತ ಪುನೀತ್ ಅವ್ರು ಹೇಳಿದ್ದಾರೆ. ಹಾಗೆ ಎಷ್ಟು ಲೈಕ್ಸ್,
ಎಷ್ಟು ಇನ್ನೂರು ಲೈಕ್ ಅಂತ
ಒಂದು ಟೂ ಹಂಡ್ರೆಡ್ ಲೈಕ್ಸ್ ಬಂದರೆ ಹಾಂಟೆಡ್ ಹೌಸಿಗೆ ಹೋಗಿ ಚೆನ್ನಾಗಿ ಎಕ್ಸ್ಪೀರಿಯ ಎಕ್ಸ್ಪ್ಲೋರ್ ಮಾಡ್ತಾರೆ. ಲೈಕ್ ಶೇರ್ ಕಮೆಂಟ್ ಸಬ್ಸ್ಕ್ರೈಬ್ ಮಾಡಿ.
ಅಷ್ಟೇ. Thank you thank you. So friends ನೋಡ್ತಾ ಇರಿ, ಬನ್ನಿ.
ಇದು ಮುಂದೆ ಬಂದ್ಬಿಡ್ತು ಅಂತ
ಈಗ ಆಲ್ಮೋಸ್ಟ್ ಟೈಮ್ ಆಯ್ತು, ಫುಲ್ಲು ಕತ್ಲೆ ಕತ್ಲೆ ತುಂಬಿಕೊಂಡಿದೆ, ಫುಲ್ಲು ತೋಟ ಕಾಡು ಫುಲ್ ಅದೇ ಇರೋದು ಇವಲ್ಲಿ.
ಆ ಸೈಡ್ ಈ ಸೈಡ್ ನೋಡಿದ್ರೆ ತೋಟ ಕಾಡು.
ನೋಡೋಣ ಹೆಂಗಿರುತ್ತೆ ಎಕ್ಸ್ಪೀರಿಯನ್ಸ್ ಅಂತ. ನೋಡಿ ಅಲ್ಲಿ ಗೂಬೆ ಸಮೇತ ಹೋಗ್ತಾ ಇದೆ ನಿಮ್ಮ.
ಆ ಗೂಬೆ ಅಂದ್ರೆ ಕೋಸ್ಟಲ್ಗೆ ಭಯ ಆಗ್ಬಿಡುತ್ತೆ, ದೆವ್ವ ಗಿಡ್ಸಂಗ್ ಇರ್ತದೆ.
ಹಾಂ ನಿಜ ಹೌದು. ಬನ್ನಿ ಇವತ್ತು ಹೊರಡೋಣ. ನೀವು ಓಡಿ ಯಾವ ಥರ ಇದೆ ಅಂದರೆ, ಗೂಬೆ ಅಲ್ಲಿ ದೊಡ್ಡ ಒಂದು ಮಾವಿನಕಾಯಿ ಮರ ಇದೆ, ಅಲ್ಲಿ ಕೂತಿದೆ ಅಂತ ನಾನು ಅನ್ಕೋತೀನಿ. ಆ ಮರ
ನೋಡಿ
ಮತ್ತೆ ನೀವು ನೋಡ್ತಾ ಇರೋರು, ಮತ್ತೆ ನಾನು ಕೇಳ್ಪಟ್ಟೆ, ಒಂದು ಒಬ್ಬ ಸಬ್ಸ್ಕ್ರೈಬರ್ ಹೇಳಿದ್ ನನಗೆ, ನಾನು ಕೇಳ್ಪಟ್ಟೆ ಅಂದರೆ ನಮ್ಮ ವೀಡಿಯೋಸ್ ನೋಡ್ಬಿಟ್ಟು ಮಕ್ಕಳು ಇದೇ ಥರ ವೀಡಿಯೋಸ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದಾರೆ.
ಹಾಗೆ ಹಿಡಿತಾರೆ. ಓ
ಹೌದು, ಮಕ್ಕಳು ಇದೇ ಥರ ವೀಡಿಯೋಸ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದಾರೆ.
ಅದಕ್ಕೊಂದು ಹೇಳ್ಬಿಡು, ಯಾರು ಟ್ರೈ ಮಾಡಕ್ ಹೋಗ್ಬಿಡ್ರಿ.
ಯಾರು ಟ್ರೈ ಮಾಡೋಕ್ಕೆ ಹೋಗ್ಬೇಡಿ, ಯಾಕಂದರೆ ನಾವು ಎಕ್ಸ್ಪೀರಿಯನ್ಸ್ ಇದ್ದು ನಾವು ದೊಡ್ಡವರು, ನಾವು ಹೋಯ್ತಾ ಇದ್ದೀವಿ. ನಾವು ಚಿಕ್ಕ ವಯಸ್ಸೇನಲ್ಲ, ನಾವು ಮಕ್ಕಳು ಮನೇಲಿ ಎಲ್ಲಿ ಈ ಥರ ರಿಸ್ಕ್ ಎಲ್ಲ ತಗೋಬೇಡಿ ನಮ್ಮ ವೀಡಿಯೋಸ್ ನೋಡ್ಬಿಟ್ಟು, ಮತ್ತೆ ಅದು ನಮ್ಮ ಥರ ಮೇಲೆ ಬರ್ತದೆ ಅಲ್ವಾ?
ಹೌದೌದು ನಿಜ.
ಹೌದು, ಮತ್ತೆ ಜಾಸ್ತಿ ರಿಸ್ಕ್ ಎಲ್ಲ ತಗೋಬೇಡಿ, ಮನೇಲಿರಿ ದಯವಿಟ್ಟು, ರಾತ್ರಿ ಎಲ್ಲಿಗೆ ಹೋಗಬೇಡಿ, ಏನು
ಏಕೆಂದ್ರೆ ಈಗ ಪ್ಲೇಸ್ಗಳು ಸರಿ ಇಲ್ಲ ಈಗ.
ಪ್ಲೇಸ್ಗಳು ಸರಿಯಿಲ್ಲ.
ಯಾವ ಥರ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ.
ಹಾಂ, ಅದೇ ನಿಜಾನೇ ಈಗ.
ಹೌದೌದು, ನಾವು ಏಕ್ ವಿಡಿಯೋ ಮಾಡ್ತಿದ್ದೀವಿ ಅಂದ್ರೆ ಸ್ವಲ್ಪ ಜನಕ್ಕೆ ಪ್ರೂವ್ ಮಾಡೋಕ್ಕೋಸ್ಕರ ನಾವು ಇಲ್ಲಿ ವಿಡಿಯೋ ಮಾಡ್ತಾ ಇದೀವಿ ಹೊರತು ಇನ್ನು ಯಾವುದಕ್ಕೂ ಮಾಡ್ತಾ ಇಲ್ಲ ನಾವು.
ಹ್ಞೂ ಹೌದು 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 ಇದೊಂದು ಪಾಯಿಂಟ್ ಒಂದು ಮಾಡಬೇಕಿತ್ತು, ಸೊ ಅದನ್ನ ಮಾಡ್ತಾ ಇದ್ದೀನಿ. ಯಾರು ಟ್ರೈ ಮಾಡಬೇಡಿ, ಯಾರು ಸ್ಮಶಾನಕ್ಕೆಲ್ಲ ರಾತ್ರಿ ಹೋಗಬೇಡಿ, ಮತ್ತು ಅದರದ್ದು ಕೆಟ್ಟ ಪರಿಣಾಮ ಆಯ್ತದೆ ಅದೆಲ್ಲ.
ಎಫೆಕ್ಟ್ ತುಂಬ ಇದೆ. ಚಾನಲ್ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರಿ, ನೋಡ್ತಾ ಇದ್ದೀರಿ, ಎಲ್ಲರಿಗೂ ಏನಿತ್ತು ಧನ್ಯವಾದಗಳು. ಏನಕ್ಕೋಸ್ಕರ ಫಸ್ಟ್ ಅಂದರೆ ನಾವು ಕಷ್ಟಪಟ್ಟು ವಿಡಿಯೋ ಮಾಡ್ತಾ ಇದ್ದೀವಿ, ಅದಕ್ಕೋಸ್ಕರ. ಕೊಡಗಲ್ಲಿ ಹಾಂಟೆಡ್ ಹೋಮ್ ವಿಡಿಯೋ ಮಾಡ್ತಾ ಇರೋದಂದರೆ ನಾವೇ ಪ್ರಕಾರ, ನಮ್ಮ ಪ್ರಕಾರ ಗೊತ್ತಿರೋಂಗೆ ನಾವೇ ಮಾಡ್ತಾ ಇರೋದು. ಅದು ಬಿಟ್ರೆ ಇನ್ನು ಕೊಡಗಲ್ಲಿ ಯಾರೂ ಮಾಡ್ತಾ ಇಲ್ಲ ಅನಿಸ್ತೀನಿ. ಈಗ ಅದೇ ನಾವು ಕೊಡಗು ಮಾಡ್ತಾ ಮಾಡ್ತಾ ಈಗ ಸ್ವಲ್ಪ ಪ್ಲೇಸ್ಗಳನ್ನ ಕವರ್ ಮಾಡೋಣ ಅಂತ ಏನು ಮಾಡ್ತಾ ಇದ್ವಿ, ಈಗ ನಾವು ಪ್ಲ್ಯಾನ್ ಆಗ್ತಾ ಇದ್ವಿ. ನಮ್ಗೆ ಟೈಮ್ ಸಿಕ್ಕಿದಾಗ ನಾವು ಪ್ಲ್ಯಾನ್ ಹಾಕ್ತೀವಿ, ಟೈಮ್ ಸಿಕ್ಕಿದಾಗ ಮನೆಗಳು ಈ ಥರ ಅಬ್ಯಾಂಡನ್ ಹೋಮ್ಗಳನ್ನ ಏನು ಮಾಡ್ತಾ ಇದ್ವಿ ನಾವು.
ಏನು ಸೌಂಡ್?
ಅಮ್ಮ
ಆ ಕಡೆ ಇಲ್ಲ, ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ಯಾರ್ದು ಅಳ್ತಾ ಇರೋದು? ಸೊ ಗೈಸ್, ನಿಮಗೆ ಕೇಳಿಸ್ತಾ ಉಂಟಾ? ಸೌಂಡ್ ಬರ್ತಾ ಉಂಟು. ಅಲ್ಲಿ ಅಲ್ಲಿದೆ ಅಲ್ಲಿದೆ.
ಏ ಬಂತು ಅನ್ಕಿಲ್ಲ ಎಲ್ಲ ಸೈಡ್ ಹಿಂಗೇನಾ ಗೊತ್ತಾ?
ಸೊ ನಾವು ಲಾಸ್ಟ್ ಟೈಮ್ ವಿಡಿಯೋ ಮಾಡಿ ಬಂದಾಗ ಸಮೇತ ಸೇಮ್ ಸೇಮ್ ಬಂದಿದೆ.
ಹೌದೌದು,
ಅಂದರೆ ಮುಂದೆ ಹೋಯ್ತಾ ಹೋಯ್ತಾ ತಾರ್ ರೋಡ್ ಇದೆ ಅಲ್ವಾ?
ಹಾಂ
ಮುಂದೆ ಮುಂದೆ ಹೋಯ್ತಾ ಹೋಯ್ತಾ ತಾರ್ ರೋಡ್ ಇದೆ, ಅಂದರೆ ರೋಡ್ ಚೆನ್ನಾಗಿಲ್ಲ. ಮತ್ತೆ ಯಾರು ಅಳ್ತಾರ ಸೌಂಡ್ ಬರ್ತಾ ಉಂಟಲ್ಲ?
ಅದೇ ಈಗ ನಿಮಗೆಲ್ಲ ಏನು ಹೇಳ್ ಹೇಳ್ತಾ ಇದ್ದೀನಿ ಅಂದರೆ
ಅಲ್ಲ, ಯಾರು ಅಳ್ತಾರ ಸೌಂಡ್ ಬರ್ತಾ ಉಂಟು?
ಮಾತಾಡೋಕ್ಕೆ ಬಿಡೋದಿಲ್ಲ ನೀವು. ಹ್ಞೂ
ಬ್ರಿಜೇಶ್, ಯಾರು ಅಳ್ತಾ ಇರೋದು?
ಅಂತ ಗೊತ್ತಿಲ್ಲ. ಒಳ್ಳೆ ಸೌಂಡ್ ಆಗ್ತಿದೆ ಗೈಸ್, ನಿಮ್ಗೆ ಕೇಳಿಸ್ತುಂಟ ಅಂತ ಗೊತ್ತಿಲ್ಲ.
ಏಯ್ ಮತ್ತೆ
ಏನು ಹಿಂಗಿರುತ್ತೆ ಇದ್ದಾನೆ.
ಹಿಂದ್ಗಡೆಯಿಂದ ಕಲ್ಲು ಅಟ್ಯಾಕ್, ಕಲ್ಲಿಂದ ಅಟ್ಯಾಕ್ ಆಗಿದೆ.
ಹೌದೌದು, ಚೂರು ಜಸ್ಟ್ ಮಿಸ್ಸಿಂದ ಮಿಸ್ ಆಗಿದ್ರು ಅವರು ಚೂರು ಅವರ
ಹ್ಮ್ ಸ್ವಲ್ಪ ಜಸ್ಟ್ ಮಿಸ್ ಅಂತ ಹೇಳು. ಅಲ್ಲಿ ಸೌಂಡ್ ಬರ್ತಾ ಉಂಟು. ಯಾರು ಅಳ್ತಾ ಇರೋದು?
ಗೊತ್ತಿಲ್ಲ.
ಏ ಗೆದ್ದು ಸೌಂಡು ಕೇಳ್ತಾ ಉಂಟಾ? ಗೆದ್ದು ಸೌಂಡು ವಿಜೇಶ್ ಕೇಳ್ತಾ ಉಂಟಾ?
ಹಾಂ, ಕೇಳಿಸ್ತುಂಟು. ಎಲ್ಲಿಂದ ಕೇಳಿಸ್ತುಂಟು ನೋಡು.
ಹೌದು.
ಇವತ್ತು ಬೇರೆ ನಾವು ಒಳ್ಳೆ ಟೈಮ್ಗೆ ಲೈಟ್ ಬೇರೆ ತಂದಿಲ್ಲ, ನಮಗಿರೋದೇ ಬೇರೆ ಕ್ಯಾಮ್ರಾ ಲೈಟ್ ಒಂದೇ
ಮತ್ತೆ ಗಾಡಿ ಲೈಟ್ ಇದೆ.
ಅಷ್ಟೇ. ಮಾತಾಡೋಣ ಆಮೇಲೆ ಮುಂದೆ ಹೋಗೋಣ.
ಸೊ ಸ್ವಲ್ಪ ಈಗ ಮಾತಿನ ಸನ. ಮತ್ತೆ ಚಾನಲ್ಗೆ ನ್ಯೂ ಇಯರ್ಸ್ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಹೌದು,
ಗೆದ್ದು ಸೌಂಡ್ ಸ್ವಲ್ಪ ಜಾಸ್ತಿ ಜಾಸ್ತಿ ಬರ್ತಾ ಉಂಟು.
ಹಂಗೆ ನಿಮಗೂ
ಹತ್ರ ಬರೋ ಥರ ಆಯ್ತು ಉಂಟು, ಸ್ವಲ್ಪ ಜೋರು ಜೋರು ಬರ್ತಾ ಹತ್ರ ಹತ್ರ ಬರೋ ಥರ ಆಯ್ತು ಉಂಟು.
ಹೌದೌದು, ಹಂಗೆ ನಿಮಗೂ ಅಬ್ಯಾಂಡನ್ ಹೋಮ್ಸ್ಗಳು ಗೊತ್ತಿದ್ದರೆ ಸ್ವಲ್ಪ ನಮ್ಗೆ ಕಮೆಂಟ್ ಮಾಡಿ.
ಮತ್ತೆ ಹೌದೌದು,
ಇನ್ಸ್ಟಾಗ್ರಾಮ್ I D ನಾವು ಮೆನ್ಷನ್ ಮಾಡಿರ್ತೀವಿ, ಆ ಇನ್ಸ್ಟಾಗ್ರಾಮ್ I ಡಿಗೆ ಬಂದ್ಬಿಟ್ಟು ನೀವು ನಮ್ಗೆ ಏನು ಮಾಡಿ, ಈ ಥರ ಅಬ್ಯಾಂಡನ್ ಹೋಮ್ಸ್ ಇದೆ, ಈ ಥರ ಸೌಂಡ್ ಬರೋ ಮನೆಗಳಿದೆ,
ಮಾತಾ ಮಾತಾ ಮಾತಾ
ಹಾಂ ಇದೆ, ಈ ಥರ ಏನು ಮಾಡಿ ನೀವು ನಮ್ಮ ಇನ್ಸ್ಟಾಗ್ರಾಮಿಗೆ ಮೆಸೇಜ್ ಮಾಡಿ, ನಾವು ನಿಮ್ಗೆ ಏನು ಮಾಡ್ತೀವಿ ಆ ಮನೆಗೆ ಹಂಡ್ರೆಡ್ ಪರ್ಸೆಂಟ್ ಏನು ಮಾಡ್ತೀವಿ ಬಂದೇ ಬರ್ತೀವಿ.
ಮತ್ತೆ
ಅದು ಮೆಸೇಜ್ ಮಾಡೋಕ್ಕಿಂತ ಮುಂಚೆ ಫಸ್ಟ್ ನಮಗೆ ಲೊಕೇಶನ್ ಏನು ಮಾಡಿ ನೀವು ಶೇರ್ ಮಾಡಿ. ಯಾಕೆಂದ್ರೆ ನಾವು ಈಗ ಅಲ್ಲಿ ಮೆಸ್ ನೀವು ಮೆಸೇಜ್ ಮಾಡ್ತೀರಿ, ಬ್ರೋ ಇಲ್ಲಿ ಹಿಂಗೆ ಮನೆ ಇದೆ ಬ್ರೋ ಹಿಂಗೆ ವೀಡಿಯೋ ಮಾಡಿ ಅಂದರೆ ನಮ್ಗೆ ಹೋಗೋಕ್ಕಾಗಲ್ಲ. ಏನಕ್ಕೋಸ್ಕರ ಅಂದರೆ ನಮ್ಮ ಲೊಕೇಶನಲ್ಲಿ ನಾವು ಯಾವ ಮನೆಗೆ ಅಂತ ಹೋಗೋಣ.
ಹೌದು, ಜಾಸ್ತಿ ಸೌಂಡ್ ಆಯ್ತಿದೆ ಗಾಯ್ಸ್. ಸೊ ಕಿರ್ಗೂರಲ್ಲಿ ಯಾರೋ ಕಮೆಂಟ್ ಮಾಡಿದ್ರು, ಒಂದು ಪ್ಲೇಸ್ ಅಂತೆ ಕಿರ್ಗೂರ್. ಕಿರ್ಗೂರಲ್ಲಿ ಒಂದು ಪ್ಲೇಸ್ ಇದೆ, ಅಂದರೆ ಅದು ಹಾಂಟೆಡ್ ಹೋಮ್ ಅಂತೆ.
ಹಾಂ
ಅದು ಸಖತ್ ಡೇಂಜರ್ಸ್ ಪ್ಲೇಸ್ ಅಂತೆ. ನಾನು ಕಮೆಂಟಲ್ಲಿ ಅವ್ರಿಗೆ ರಿಪ್ಲೈ ಮಾಡಿದೆ, ಬ ಎಲ್ಲಿ ಬ್ರೋ ಮನೆ ಇರೋದು, ಪರವಾಗಿಲ್ಲ ನಾವು ಹೋಗ್ತೀವಿ, ಎಷ್ಟು ರಿಸ್ಕ್ ಇದ್ರೂ ಪರವಾಗಿಲ್ಲ ನಾವು ಹೋಗ್ತೀವಿ, ಯಾಕಂದ್ರೆ ನಾವು ವೀಡಿಯೋ ಮಾಡಿರೋದಕ್ಕೆ, ಈ ವಿಡಿಯೋ ಮಾಡೋಕ್ಕೆ ನಾವು ಇರೋದು ಅಲ್ವಾ.
ಹೌದೌದು
ಸೊ ನೀವು ಆ ಅವ್ರು ನೋಡ್ತಾ ಇದ್ರೆ ಪ್ಲೀಸ್ ಕಮೆಂಟ್ ಮಾಡಿ, ಆ ಲೊಕೇಶನ್ ನಮಗೆ ಸೆಂಡ್ ಮಾಡಿ, ಆ ಲೊಕೇಶನ್ ಮತ್ತು ನಮ್ಮ ಇನ್ಸ್ಟಾಗ್ರಾಮ್ I ಡಿಯಲ್ಲಿ ನಾವು ಮೆನ್ಷನ್ ಮಾಡಿರ್ತೀವಿ.
ಹೌದೌದು, ಇನ್ಸ್ಟಾಗ್ರಾಮ್ I D mention ಮಾಡಿದ್ದು.
ಸೊ ನಂದು ನಂದು ಈ ಒಂದು ವಿಜೇಶದು ಇನ್ಸ್ಟಾಗ್ರಾಮ್ I D description ಕೊಟ್ಟಿದ್ದೀನಿ, ಯಾರ್ಯಾರು ನೀವು ಕಾಂಟ್ಯಾಕ್ಟ್ ಮಾಡ್ತೀರಾ ಮಾಡಿ. ಮತ್ತು ಎಲ್ಲರೂ ನಿಮಗೆ ರೆಸ್ಪಾನ್ಸ್ ಮಾಡ್ತಾರಲ್ವಾ, ಎಲ್ಲ ವಿಜೇಶ್ ಎಲ್ಲರೂ ರೆಸ್ಪಾನ್ಸ್ ಮಾಡ್ತಾರೆ ನಿಮಗೆ.
ಓಕೆ.
ಸ್ಪಾಟ್ ಹೆಸರು ನಮಗೆ ಕೊಡಿ. ಸೊ ಇದು ಸೌಂಡ್ ಸ್ವಲ್ಪ ಜಾಸ್ತಿ ಆಯಿತು ಉಂಟು.
ಹೌದೌದು, ನನಗೆ ನನಗೆ ಫೋನ್ ರೆಸ್ಪಾನ್ಸ್ಗಿಂತ ಕೆಲಸಕ್ಕೆ ಹೋಗೋ ಜಾಗದಲ್ಲಿ ತುಂಬ ಜನ ರೆಸ್ಪಾನ್ಸ್ ಕೊಡ್ತಾರೆ, ಈ ಥರ ಮನೆ ಇದೆ ನೋಡ್ತೀರಾ ಹಂಗೆ ಹಿಂಗೆ.
ಸೊ ನಾವು ಮುಂದೆ ಮುಂದೆ ಹೋಗೋಣ.
ಇವತ್ತು ಬೆಳಗ್ಗೆ ಒಬ್ಬ ಆಟೋದು
ಗಂಡು ವಯಸ್ಸು,
ಏನು ವಿಚಿತ್ರ ವಿಚಿತ್ರ ವಾಯ್ಸ್ ಬರುತ್ತಲ್ಲ.
ಗಂಡು ಗಂಡು ವಯಸ್ಸಿದು, ಬಾಯ್ ಬಾಯ್ ವಯಸ್ಸು. ಅಕ್ಕಪಕ್ಕ ಇಲ್ಲಿ ಯಾರು ಇಲ್ಲ.
ಆಮೇಲೆ ಏನಂದರೆ ಫ್ರೆಂಡ್ಸ್, ನೆಕ್ಸ್ಟು ಅದೇ ನಾವು ರಾಣಿ ಬಂಗ್ಲೆ ಹೋಗೋಷ್ಟಿಗೆ ನಾನು ನಿಮ್ಗೆ ಹೇಳಿದ್ದೀನಲ್ಲ, ದೆವ್ವ ಜೊತೆ ಕಾಂಟ್ಯಾಕ್ಟ್ ಮಾಡೋ ಆ್ಯಪ್ನ ಏನು ಮಾಡ್ತೀನಿ, ಯೂಸ್ ಮಾಡ್ತೀನಿ ಅಂತ. ಹಂಡ್ರೆಡ್ ಪರ್ಸೆಂಟ್ ರಾಣಿ ಬಂಗ್ಲೆಯಲ್ಲಿ ಏನು ಮಾಡ್ತೀನಿ ನಾನು, ಆ ಆ್ಯಪ್ನ ಯೂಸ್ ಮಾಡೇ ಮಾಡ್ತೀನಿ ಅಂತ ನಿಮಗೆ ಏನು ಮಾಡ್ತೀನಿ ನಾನು ಬಿಲೀವ್ ಕೊಡ್ತಾ ಇದ್ದೀನಿ. ಮತ್ತೇನೆಂದರೆ ಅದೇ ಮೇನ್ ನಮ್ಗೆ ಈ ಥರ ಲೊಕೇಶನ್ ಕಳಿಸ್ರಿ. ಅದೇ ಇವನಿಗೆ ಹೇಳ್ದಂಗೆ ಯಾರೋ ಕಿರ್ಗೂರಿಂದ ಯಾರೋ ಮೆಸೇಜ್ ಮಾಡಿದ್ದಾರೆ ಅಂತ, ಅವ್ರು ಮೆಸೇಜ್ ಮಾಡಿದರೆ ದಯವಿಟ್ಟು ಲೊಕೇಶನ್ ಶೇರ್ ಮಾಡಿರಿ, ನಾವು ಹಂಡ್ರೆಡ್ ಪರ್ಸೆಂಟ್ ಬಂದೇ ಬರ್ತೀವಿ, ಎಷ್ಟೇ ಕಷ್ಟ ಆದರೂ ಪರವಾಗಿಲ್ಲ. ಆ ಮನೆ ಲೊಕೇಶನ್ ಶೇರ್ ಮಾಡಿ, ಜೊತೆಗೆ ಆ ಮನೆ ಓನರ್ ಇದ್ದರೆ ಅವ್ರ ನಂಬರ್ ಚೂರು ನಮಗೆ ಶೇರ್ ಮಾಡಿದರೆ ನಾವಲ್ಲಿ ಪರ್ಮಿಷನ್ ಕೇಳಿ ಮಾಡ್ಬೋದು. ಏನದು ಥೂ
ಏನೋ ಗೆದ್ದ ಸೌಂಡ್ ಈ ಥರ ಕೇಳ್ಕೊಂಟು ನಮ್ಮ ಹತ್ರ ಹತ್ರ ಬರೋ ಥರ ಇದೆ ಅದು.
ಹ್ಮ್ ಬರೋದಿಲ್ಲ ಅಂತದೆ, ಸುಮ್ಮನೆ ಅಲ್ಲಿ ಇಲ್ಲಿ ಓಡಾಡ್ತಪ್ಪ.
ಸೊ ನಾವು ಟೈಮ್ ವೇಸ್ಟ್ ಮಾಡೋದು ಬೇಡ. ಸೊ ಗೆಜ್ಜೆ ಸೌಂಡ್ ಸ್ವಲ್ಪ ಜಾಸ್ತಿ ಆಯ್ತು ಉಂಟು, ಏನು ಮಾಡೋದು?
ಏನು ಮಾಡೋಣ, ಏನು ಹೋಗೋಣ ಮುಂದೆ. ಮೂರೇ ಜನ ಇರೋದು, ಲೈಟ್ ವಿಷನ್ ಕ್ಯಾಮ್ರಾ ಇದೆ, ಕ್ಯಾಪ್ಚರ್ ಆಗೋದು ನಮ್ಗೆ ಹಂಡ್ರೆಡ್ ಪರ್ಸೆಂಟ್ ಲೈಟ್ ವಿಷನ್ ಕ್ಯಾಮ್ರಾದಲ್ಲಿ.
ಬನ್ನಿ ಹೋಗುವ, ಬನ್ನಿ ಮುಂದೆ.
ಈಗ ಇನ್ನೊಂದು ನೆಕ್ಸ್ಟ್ ಇನ್ನೊಂದು ಲೈಟ್ ವಿಷನ್ ಕ್ಯಾಮ್ರಾ ತಗೋಬೇಕು.
ಏನಾಯ್ತು?
ಒಂದು ನಿಮಿಷ, ನಿಜವಾಗ್ಲೂ ಏನೋ ಸೌಂಡ್ ಬರ್ತಾಯಿದೆ ಮಚ್ಚ, ಕೇಳಿಸ್ತದ?
ಹ್ಞೂ
ಕತ್ತಿದೆ ಆಗಿದೆ. ಸೊ ಫ್ರೆಂಡ್ಸ್, ಕತ್ತಿ ಸಮೇತ ತಂದಿದ್ದೀವಿ. ಸೊ ಫ್ರೆಂಡ್ಸ್, ಕತ್ತಿ ಸಮೇತ ನಮ್ಮ ಹತ್ರ ಒಂದಿದೆ, ಯಾಕಂದ್ರೆ ನಮ್ಮ ಸೇಫ್ಟಿಗೆ ಅಲ್ವಾ. ಇದು ಎಲ್ಲಿ ಇರಲಿ.
ಎಲ್ಲಿ ಬರ್ತಾಯಿದೆ?
ನಿಜವಾಗ್ಲೂ ಸೌಂಡ್ ಬರ್ತಾ ಉಂಟು ನಿಜ. ತಮಾಷೆ ಹೇಳ್ತಾರೆ ನಾನು.
ಹೋಗುವ.
ಅವನಿಗೆ ನಾನು ಹೇಳಿದೆ, ನೀವು ಈ ಥರ ಟ್ರೈ ಮಾಡೋಕೆ ಹೋಗ್ಬೇಡ ಅಂತ ಹೇಳಿದೆ. ಅಂದರೆ ಅದು ನಮ್ಮ ಮೇಲೆ ಇದು ಬರ್ತದೆ ಅಲ್ವಾ. ನೋಡಿ ಫ್ರೆಂಡ್ಸ್, ಫುಲ್ಲು ಕಾಡು ಜಾಗ. ಮತ್ತೆ
ಮುದೇನೋ
ಗೆಜ್ಜೆ ಸೌಂಡ್ ಅದು
ಗೆಜ್ಜೆ ಸೌಂಡು, ಕಿರ್ಚೆ ಸೌಂಡು, ಏನು ಬಂದು ಇನ್ನು ಅರ್ಧ ತಲುಪಿಲ್ಲ ಕಣ, ಅಷ್ಟೊಂದು ಯಾಕೆ ಡಿಸ್ಟರ್ಡ್ ಐತೆ ಅಂದ್ರೆ ಮಾಡು.
ಯಾರ್ದಪ್ಪ?
ಸ್ಮಶಾನ ಹತ್ರದಲ್ಲೇ ಇದೆ ಇಲ್ಲಿ.
ಹ್ಞೂ ಹೌದು,
ಅದೇ ಏನಂತ ಕುಗ್ತಿದೆ, ಕೇಳಿಸ್ತಾ ಇಲ್ಲ ನಿಂಗೆ?
ಕೇಳಿಸ್ತುಂಟು.
ಕೇಳಿಸ್ತಾ ಉಂಟಲ್ಲ? ಏ ಗೆಜ್ಜೆ ಸೌಂಡ್ ಈ ಕಡೆಯಿಂದ ಬರ್ತಾ ಇದೆ ಅನ್ಕೋತೀನಿ, ಈ ಕಡೆಯಿಂದ ಅಲ್ಲ.
ಗೆಜ್ಜೆ ಸೌಂಡ್ ಈ ಕಡೆ ಬರ್ತಾ ಇದೆ ಸರಿ, ಕಿರ್ಚೆ ಸೌಂಡ್ ಯಾವ ಕಡೆ ಬರ್ತಾ ಇದೆ? ಏನದು?
ಆಲ್ರೆಡಿ ಏನೋ ಆಕ್ಟಿವಿಟಿ ನಡೀತಿದೆ. ಏನಾದ್ರು ಕಾಣಿಸ್ತಾ ಉಂಟಾ ಹಿಂದ್ಗಡೆ?
ಲೈಟ್ ವಿಷನ್ ಕ್ಯಾಮ್ರಾ ಬೇಕು.
ಏನಿಲ್ವಲ್ಲ?
ಇಲ್ಲ, ಹಿಂದೆ
ಗೆದ್ದು ಸೌಂಡ್, ಗೆದ್ದು ಸೌಂಡು. ಬನ್ನಿ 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 ಹೋಗೋಣ. ಏನು ಏನದು ಏಯ್ ಏಯ್
ಏನದು? ಏನದು? Light vision, light vision ಬೇಕಾದ್ರೆ light vision, light vision.
ನೋಡು ಅಲ್ಲಿ.
ಗೆಜ್ಜೆ ಸೌಂಡು.
ಇದು ಸೌಂಡ್, ಗೆದ್ದು ಸೌಂಡ್. ಯಾರಲ್ಲಿ? ಯಾರು?
ಯಾರು ಅಲ್ಲಿ ಸೌಂಡ್ ಕೇಳ್ತಿದ್ದೆ?
ಏಯ್
ಯಾವ ಕಡೆ ಸೌಂಡ್ ಕೇಳ್ತಿದ್ದೆ? ಕಿರ್ಚೋದು,
ಸೌಂಡ್ ಇಲ್ಲಿ ಬರ್ತಾ ಇರೋದು.
ಕಿರ್ಚೋ ಸೌಂಡ್ ಕೇಳ್ತು ನಿಜವಾಗ್ಲು.
ಸೌಂಡ್ ಕೇಳ್ತುಂಟು ಈ ಕಡೆಗೆ, ಸೌಂಡ್ ಕೇಳ್ತುಂಟು.
ನಿಮ್ ಗೆಜ್ಜೆ ಸೌಂಡ್ ಕೇಳ್ದೆ, ಕಿರ್ಚೆ ಸೌಂಡ್ ಕೇಳ್ತೈತೆ ನಿಂಗೆ.
ಸೊ ಗೈಸ್, ಆಲ್ರೆಡಿ ಸಖತ್ ಆಕ್ಟಿವಿಟಿ ನಡೀತಾ ಉಂಟು.
ಬಾ ಮುಂದೆ ಹೋಗೋಣ, ಬನ್ನಿ, ಏನ್ ಸಿಗುತ್ತೆ ನೋಡೋಣ.
ಬನ್ನಿ ಮುಂದೆ ಹೋಗೋಣ. ಏನು ಇಲ್ಲಿ ಏನು ಕಂಡಿಲ್ಲ?
ಗೊತ್ತಿಲ್ಲ ಅದ್ರ ಮುಂದೆ ಹೋಗೋಣ ಬಾ, ಮುಂದೆ ಹೋಗೋಣ, ಕ್ಯಾಪ್ಚರ್ ಆಗ.
ಕ್ಯಾಪ್ಚರ್ ಆಗಿದೆಯಾ ವಿಜೇಶ್? ಕ್ಯಾಪ್ಚರ್ ಆಗಿದೆಯಾ?
ಆಗಿದೆ ಆಗಿದೆ.
ಆಗಿದೆಯಾ? ಏನು ದೆವ್ವನ?
ಹಾಂ,
ಸೊ ಫ್ರೆಂಡ್ಸ್ ಬನ್ನಿ ನೋಡೋಣ, ಇನ್ನು ಮುಂದೆ ಹೋಗಿ ಬರೋಣ.
ಓಕೆ,
ಬಟ್ಟ ಬಟ್ಟ ಸೌಂಡ್ ಬರ್ತಾನೆ. ಸೊ ಫ್ರೆಂಡ್ಸ್, ಅದಕ್ಕೆಲ್ಲ ಇರೋದು ಬೇಡ, ಬನ್ನಿ. ದೇವೇ ಎಕ್ಸ್ಪೀರಿಯನ್ಸ್ ಆಗಿದೆ.
ಹ್ಞೂ ಎಕ್ಸ್ಪೀರಿಯನ್ಸ್ ಒಂದ್ಸಲ ಆಗಿದೆ.
ಪುನಃ ಎರಡನೇ ಸಲ ಎರಡನೇ ಸಲ ನಾವು ಹೋಗಿ ಪುನಃ ಎರಡನೇ ಸಲ ಬರ್ತಾ ಇದ್ದೀವಿ ನೋಡಿ.
ಹೌದು,
ಇದೆಲ್ಲ ಅನ್ಕೋಬಿಡಿ ಎಷ್ಟು ರಿಸ್ಕ್ ತಗೊಂಡು ವಿಡಿಯೋ ಮಾಡ್ತಿದ್ದೀನಿ ಅಂತ. ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿಬಿಡಿ. ಏನಾಗಲ್ಲ ಸಬ್ಸ್ಕ್ರೈಬ್ ಮಾಡೋದ್ರಿಂದ.
ಕೂಗಿದ್ರು ಯಾರೋ.
ನಾಯಿ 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 ಅಲ್ಲಿ
ನಾಯಿ
ಏನು ಸೌಂಡು
ಏನೋ ಸೌಂಡ್ ಕೇಳ್ತು ಕೂಗಿ ಥರ.
ಅಂದರೆ ನಾವು ಅಲ್ಲಿ ನಮ್ಮ ಇದ್ರ ಹತ್ರ ರೋಡ್ ಕ್ರಾಸ್ ಆದ್ಮೇಲೆ ಕ್ರಾಸ್ ಮಾಡೋಕೆ ಬರ್ತಾ ಇಲ್ಲ.
ನಿನಗೇನು ಅನ್ಸ್ತದೆ? ವಿಡಿಯೋ ಕಂಟಿನ್ಯೂ ಮಾಡೋಣ ಇಲ್ಲ?
ಕಂಟಿನ್ಯೂ ಮಾಡುವ,
ಮಾಡೋಣ. ಅಲ್ಲಿ ಸೌಂಡ್ ಬರ್ತಾ ಇದೆ, ಅಲ್ಲಿ ಸೌಂಡ್ ಬರ್ತಾ ಇದೆ, ಅದೇ ಸ್ಪಾಟಲ್ಲಿ ಸೌಂಡ್ ಬರ್ತಾ ಇದೆ.
ನಿಜ. ನಾವು ಮುಂದೆ ಕಂಟಿನ್ಯೂ ಮಾಡಿ ಹೋಗುವ.
ನಾನು ಮುಂದೆ ಕಂಟಿನ್ಯೂ ಮಾಡೋಣ. ಹೋಗು.
ಸೊ ಧೈರ್ಯ ಮಾಡಿ ಮುಂದೆ ಹೋಗುವ.
ನಮ್ಮ ಹತ್ರ ಸುಬ್ರಹ್ಮಣ್ಯ ದೇವರಿದ್ದಾರೆ, ಏನೂ ಆಗಲ್ಲ ನಮಗೆ. ಸ್ವಾಮಿ ಏನಾಗುತ್ತಾ? ಏಯ್ ರಾಮೊಂದು ಸಾಂಗ್ ಹಾಕು, ರಾಮೊಂದು ಸಾಂಗ್ ಹಾಕು.
ನನಗೆ ಹಾಂ ರಮ ಬೇಡ, ತೋರಿಸ್ತೀನಿ ಮುಂದೆ ಯಾರು
ಬೇಡ. ಸೊ ಫ್ರೆಂಡ್ಸ್, ಈ ರೋ ಈ ರೋಡ್ ನೋಡಿ, ಮುಂದೆ ಮುಂದೆ ಹೋಗೋ ರೋಡ್ ನಾವು ರೋಡ್ ಹೋಗೋದು.
ಎಲ್ಲಿ
ಹ್ಞೂ
ಅದೇನದು?
ಓ ಮಾಡಿ
ಯಾರು ಹೇಳಿದ್ರೆ ನಂಬಲ್ಲ. ಟೈಮ್ ನೋಡಿ, ಟೈಮ್ ನೋಡಿ, ಇದೇ ಟೈಮಿಗೆ ನಾವು ಹೋಗ್ತಾ ಇರೋದು.
ಎಲ್ಲ ಮೊಬೈಲಲ್ಲೂ ತೋರಿಸ್ಬಿಡಿ.
ಎಲ್ಲ ಮೊಬೈಲ್ ತೋರಿಸಿ.
ತೋರ್ಸೋಣ.
ಎಷ್ಟಾಗಿದೆಯೋ?
ಕಾಣ್ತುಂಟಾ? ಲೈಟ್ ವಿಷನ್, ಲೈಟ್ ವಿಷನ್ ಕಾಣ್ತುಂಟಾ?
ಇಲ್ಲ,
ಸ್ವಲ್ಪ ಬನ್ನಿ ಬನ್ನಿ, ಮನೆ ಹತ್ರ ಬನ್ನಿ, ಹತ್ರ ಬನ್ನಿ. ಯಾರು ಬರ್ತಾನ ಬರ್ತಾನ
ಅಂದು
ನಂದು ಬಾ.
ಬರ್ತಾನ, ಇವನಿದ್ದಾನೆ ಇವನಿದ್ದಾನೆ.
ಬಾಯಿಗೆ ಬಂದ್ಬಿಡ್ತು.
ಅಂಟಿ ನೋಡ.
ಮುಂದೆ ಬಂದ್ ಬರ,
ಏನು ಕಾಣಿಸ್ತಿಲ್ಲ, ಬನ್ನಿ ಹೋಗು.
ಬಾಯಿಗೆ ಬಂದ್ಬಿಡ್ತು.
ಬಾಯಿಗೆ ಬಂದ್ರೆ ನುಂಗ್ಕೊಳ್ಳಿ.
ಅವರಿದಾರಾ?
ಎಲ್ಲರೂ ಎದ್ದು ಬುದ್ದು ಅವರ ಪರಿಸ್ಥಿತಿ ಬಂದಿತ್ತು.
ಎದ್ದು ಬುದ್ದು.
ಅದು ಏನು ಓಡಿ ಬಂದಿತ್ತು ನಮ್ಮ ಹತ್ರ, ಹೌದಾ?
ಬಂತು ಮಾಯ ಆಗ್ಬಿಡ್ತನ್ನು.
ಬಂತು ಮಾಯಾಗಿದೆ ಅಲ್ವಾ?
ಹೌದು.
ಬಂದು ಮಾಯಾಗಿದೆ ಅದು ಎಂತ.
ಏನ್ ಹುಡ್ಕ ಬಂತು, ಏನ್ ಹುಡ್ಕ ಬಂತು ಗೊತ್ತಾಗಿಲ್ಲ ಸರಿಯಾಗಿ.
ಸೊ ಫ್ರೆಂಡ್ಸ್, ನಾವು ನೀವೆಲ್ಲರೂ ದೆವ್ವ ಇಲ್ಲ ಇದು ಇಲ್ಲ ಇಲ್ಲ ಅಂತ
ಇದು ನೋಡಿಲ್ಲಿ ಕೈ ಹೆಂಗ್ ಶೇಕೈತೆ ನೋಡಿದ್ವಿ.
ನೋಡಿ ಫ್ರೆಂಡ್ಸ್, ಚೆಕ್ ಮಾಡ್ಕೊಳ್ಳಿ ಚೆಕ್
ಕೈಯೆಲ್ಲ
ಇದು ನೋಡಿದ್ವಿ, ಇದಲ್ಲಿ.
ಮಾಡ್ಕೊಳ್ಳಿ ಚೆಕ್ ಮಾಡ್ಕೊಳ್ಳಿ ನೋಡಿ ಇದೆ. ಯಾರು ದೆವ್ವ ಇಲ್ಲ ಅಂತಾರಲ್ಲ ಅವ್ರಿಗೊಂದು ಉದಾಹರಣೆ ಇದು.
ಹ್ಮ್ ಹ್ಮ್
ಬನ್ನಿ ಹೋಗುವ. ನಾನು ಇವಾಗ ಬೇಕಾದರೆ ಕೆಳಗೆ ನೋಡಿ, ಇಲ್ಲಿ ಮೆನ್ಷನ್ ಮಾಡ್ತಾ ಇರ್ತೀನಿ, ಸ್ಕ್ರೀನ್ದು ಮೆನ್ಷನ್ ಮಾಡ್ತಾ ಇರ್ತೀನಿ. ನಮ್ಮ ಚಾನಲ್ನ ತೊಂಬತ್ತ ಐದು ಪರ್ಸೆಂಟ್ ಜನ ನೋಡ್ತಿದ್ದಾರೆ.
ಹ್ಮ್ ಹಾಂ
ಮೂವತ್ತಾರು ಮನೆ ಹೋಯ್ತೀವಿ ಅಂತ ಹೇಳಿದ್ದೆ ನಿಜ ಅಲ್ವಾ? ನಾವು ಸಮೇತ ವ್ಯೂವರ್ಸ್ಗೆ ಇದು ಕೊಟ್ಟಿದ್ದೆ. ನಮ್ಮ ವೀಡಿಯೋಗೆ ರೆಸ್ಪಾನ್ಸ್ ಇಲ್ಲ ಅಷ್ಟು, ಅಂದರೆ ರೆಸ್ಪಾನ್ಸ್ ಇದೆ ಆಯಿತಾ.
ಹ್ಮ್
ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡ್ತಾ ಇರ್ತೀನಿ ನೋಡಿ, ನಮ್ಮ ಸಬ್ಸ್ಕ್ರೈಬರ್ಸು ಶೇಕಡ ಹಂಡ್ರೆಡ್ ಪರ್ಸೆಂಟಲ್ಲಿ ಐದು ಪರ್ಸೆಂಟ್ ಮಾತ್ರ ನಮ್ಮ ಸಬ್ಸ್ಕ್ರೈಬ್ ಮಾಡಿದ್ದಾರೆ. ಬಾಕಿ ತೊಂಬತ್ತೈದು ಪರ್ಸೆಂಟ್ ವೀಡಿಯೋ ನೋಡ್ತಾರೆ, ಸಬ್ಸ್ಕ್ರೈಬ್ ಮಾಡಿಲ್ಲ.
ಹೌದು,
ಮಾಡಿಲ್ಲ.
ಹ್ಞೂ ನೋಡಿ, ವೀಡಿಯೋ ನೋಡ್ತಾ ಇದ್ದಾರೆ.
ಏಕೆಂದ್ರೆ ಅವರು ಇನ್ನೂ ಅನ್ಕೊಂಡಿದ್ರೆ ಇದು ಫೇಕ್ ಫೇಕ್ ಫೇಕ್.
ಹ್ಞೂ
ನಾವು ಎಷ್ಟು ರಿಯಲ್ ಆಗಿ ಅವ್ರಿಗೆ ಪ್ರೂವ್ ಮಾಡಿದ್ರು ಅವ್ರೇನ್ ಮಾಡ್ತಾ ಇಲ್ಲ, ಈ ವಿಡಿಯೋನ ನಂಬ್ತಾ ಇಲ್ಲ.
ಹ್ಞೂ ಫೇಕ್. ಹ್ಞೂ ಹ್ಞೂ ಹೌದು.
ಏನ್ ಮಾಡ್ತಾ ಇಲ್ಲ, ಈ ವಿಡಿಯೋ ನಂಬ್ತಾ ಇಲ್ಲ. ಅವ್ರಿಗೆ ಇನ್ನು ಎಲ್ಲಿಗೆ ಹೋಗ್ಬೇಕು ಅಂತ ಅವರೇ ಕಮೆಂಟ್ ಮಾಡ್ಲಿ, ನಾವು ಆ ಪ್ಲೇಸ್ಗೆ ಏನ್ ಮಾಡ್ತೀವಿ,
ಹ್ಞೂ
ವಿಸಿಟ್ ಮಾಡುವ.
ಎಂಟ್ರಿ ಕೊಡ್ತೀವಿ.
ಈ ವಿಡಿಯೋಗೆಲ್ಲಾದರೂ ಒನ್ ಲ್ಯಾಕ್ ಮೇಲೆ ವ್ಯೂಸ್ ಬಂದರೆ ನಾವು ಜಾಸ್ತಿ ಆಸೆ ಪಡ್ತೀವಿ ಅನ್ಕೋತೀವಿ.
ಹ್ಮ್
ಹೊರಗೆ ಆಸೆ ಪಡೋದು ಒಂದು ಸ್ವಲ್ಪ ಜಾಸ್ತಿ ಆಸೆ ಪಡಬೇಕಂತ. ಒನ್ ಲ್ಯಾಕ್ ವ್ಯೂಸ್ ಬಂದು ನಮ್ಮದು ತೌಸಂಡ್ ಸಬ್ಸ್ಕ್ರೈಬರ್ಸ್ ಆಗಿ ಆದರೆ ನಾವು ಪ್ರಾಮಿಸ್ ಮಾಡ್ತೀವಿ ನಿಮಗೆ, ಪಕ್ಕಾ ನಾವು ಮೈಸೂರಿನ ರಾಣಿ ಬಂಗ್ಲೆಗೆ ಪಕ್ಕಾ ಹೋಗ್ತೀವಿ.
ರಾಣಿ ಬಂಗ್ಲೆಗೆ ಹೋಗ್ತೀವಿ.
ಅಲ್ಲಿ ಆಯ್ತಾ ಇರೋದನ್ನ ಪಕ್ಕ ಇದು ಮಾಡ್ತೀವಿ. ಅಂದರೆ ಎಲ್ಲರೂ ಜೀವನ ಕಟ್ಕೊಳ್ಳೋಕೆ ಇರೋದು ಇಲ್ಲಿ, ಹೌದಲ್ವಾ?
ಹೌದು.
ನಿಮ್ಮ ಒಂದು ಸಬ್ಸ್ಕ್ರೈಬ್ ಒಬ್ರು ಜೀವನ ಕಟ್ಕೊಳ್ಳೋಕೆ ಆಯ್ತದಂದರೆ, ಒಬ್ರಿಗೆ ಒಳ್ಳೇದಾಯ್ತದಂದರೆ ನೀವು ಅದನ್ನ ಮಾಡಲೇಬೇಕು ಅಲ್ವಾ?
ಅಲ್ಲೂ ಅಂತಲ್ಲ, ಸ್ವಲ್ಪ ತಮಿಳ್ನಾಡು ಕಡೆಯಿಂದನೂ ನನಗೆ ಇನ್ಸ್ಟಾಗ್ರಾಮಿಂದ ಮೆಸೇಜ್ ಬರ್ತಾ ಇದೆ, ತಮಿಳ್ನಾಡು ಕಡೆಯಿಂದ ಬರ್ತಾ ಇದೆ.
ಹೌದೌದು
ಅವ ಅವರು ಹೇಳ್ತಿದ್ರು ಈ ಕಡೆ ಒಂದ್ ಸ್ವಲ್ಪ ಬನ್ನಿ, ಇಲ್ಲಿ ಒಂಚೂರು ಇದು ಮಾಡಿ ಅಂತ. ಯಾಕೆಂದ್ರೆ ನಮ್ಗೆ ಅಷ್ಟು ದೂರ ಹೋಗೋಕ್ಕಾಗಲ್ಲ, ಯಾಕೆಂದ್ರೆ ನಮ್ಮ ಹತ್ರ ಸಬ್ಸ್ಕ್ರೈಬ್ ಕಡಿಮೆ ಇದೆ.
ಹೌದು.
ಮಿನಿಮಮ್ ಅಂದ್ರೆ ಅದು three thousand four thousand subscribe ಆದ್ರೆ ನಾವೇನು ಮಾಡ್ಬೋದು, ತಮಿಳ್ನಾಡಿಗೆ ವಿಸಿಟ್ ಮಾಡ್ಬಿಟ್ಟು ಅಲ್ಲಿ ಏನು ಮಾಡೋದು, ಅಂಟೆ ಡೋಮ್ನ ಏನು ಮಾಡ್ಕೊ ಬರ್ಬೋದು, ಆರಾಮಾಗಿ ವೀಡಿಯೋ ತೊಗೊಂಡು ಬರ್ಬೋದು.
ಅಂದರೆ ನೀವು ಧ್ಯಾನ ಮಾಡ್ಬೋದು, ಇವರು ಎಲ್ಲ ವೀಡಿಯೋಸಲ್ಲಿ ದೆವ್ವ ಕಾಣಿಸ್ತುಂಟಲ್ಲ, ಇವರು ವೇಷ ಹಾಕಿಸ್ತಾ ಇರೋದು, ಇವರು ಇದು ಮಾಡ್ತಾ ಇರೋದು.
ಹೌದು
ನಮಗೆ ವೇಷ ಹಾಕಿಸ್ಬೇಕು ಅಂತ ಏನಿಲ್ಲ ಅಲ್ವಾ?
ಹ್ಮ್ ಇರೋದನ್ನ ಇರೋ ಥರ ತೋರಿಸ್ತೀವಿ.
ಏಕೆಂದ್ರೆ ನಾವು ಸ್ಟೋರಿ ತಿಳ್ಕೊಂಡು ಹೋಗ್ತಾ ಇದೀವಿ ಅಷ್ಟೇ.
ಹ್ಞೂ ಇರೋದನ್ನ ತೋರ್ಸೋದು ಅಂದರೆ ಏನು ಗೊತ್ತಾ ಈಗ ಅಷ್ಟೇ. ಅಂದರೆ ಅವ್ರು ಹೇಳ್ತಾರೆ ನಮಗೆ ಇಲ್ಲಿ ಏನೋ ಪಾಸ್ ಆಯ್ತು, ನಮ್ಮ ಮಗಳು ಹೇಳ್ತಾಳೆ ಹಿಂಗೆ ಪಾಸ್ ಆಯಿತು ಅಂತಂತೆ, ಪಾಸ್ ಆಯಿತು ಅಂತಂತೆ. ನಾವು ಅದು ಒಂದು ಮಾತು ಹೇಳಿದ್ದು ಅವರಿಗೆ, ಅವರು ಕಾಯ್ಕೊಂಡು ಹೋಗ್ಬಿಟ್ಟು ಒಂದು ಇದು ಖರ್ಚು ಖರ್ಚು ಅಂತ ಅಂದರೆ ಏನೋ ಕಟ್ತಾರಲ್ಲ ಅಂತದ್ದು ನೂಲು ನೂಲು ಖರ್ಚಿ ಅಂತಿದ್ದಾರೆ. ಅಂದರೆ ನಾವು ಹೇಳಿದ್ದವರಿಗೆ ಒಂದು ಟೆಂಪಲಿಗೆ ಅವ್ರನ್ನ ಕರ್ಕೊಂಡು ಹೋಗ್ಬಿಟ್ಟು ನೂಲು ಖರ್ಚಿ ಅಂತ. ಅಂದರೆ ಅವಳು ದಿನ ಮನೆ ಹೊರಗಡೆ ನಿಂತ್ಕೊಂಡು ಏನೋ ಪಾಸ್ ಆಯ್ತಿದೆ ಏನೋ ಪಾಸ್ ಆಯ್ತಿದೆ ಅಂತ ಅಪ್ಪನ ಹತ್ರ ಹೇಳ್ತಾ ಇದ್ದಾರಂತೆ.
ಅದಕ್ಕೆ ಅದಕ್ಕೂ
ಆದರೆ ಆದರೆ ಅವ್ರ ಅಪ್ಪ ಏನೋ ಇವ್ರು ಏನೋ ಹೇಳ್ತಾ ಇದ್ದಾರೆ ಅಂತ ನಂಬಿಲ್ಲ ಅಂತೆ. ಬಟ್ ಅವರು ಊರು ಸಹ ಒಂದಿನ ಕನ್ನಡದಲ್ಲಿ ನೋಡುವಾಗ ಅದೇನೋ ಹೈಟ್ ಅಂತೆ, ಅಂದರೆ ಒಂದು ಕಮ್ಮಿ
ಹ್ಮ್
ಏಳು ಅಡಿ
ಅಂದ್ರೆ ಅಷ್ಟು ಅಷ್ಟಡಿ ಒಂದು ಸೆವೆನ್ ಫೀಟ್ ಸೆವೆನ್ ಫೀಟ್ ಹೈಟಲ್ಲಿ ಏನೋ ಕಪ್ಪಾಗಿ ಹೋಯ್ತು ಅಂತ ನೋಡಿದಾರಂತೆ.
ಹ್ಞೂ
ಸೊ ಅಲ್ಲಿಗೂ ವಿಸಿಟ್ ಮಾಡೋಣ ಈ ವಿಡಿಯೋ ಒಳ್ಳೆ ರೆಸ್ಪಾನ್ಸ್ ಬಂದರೆ, ಹೌದಲ್ವಾ?
ಹ್ಞೂ ಹೌದು.
ನೋಡಿ ಮತ್ತು ವಿಡಿಯೋನ ಮುಗಿಸೋಣ.
ಓಕೆ
ಓಕೆ, ಮತ್ತು ತುಂಬ thank you ಬಂದಿದ್ದಕ್ಕೆ ವಿಡಿಯೋಕ್ಕೆ. Vijesh, thank you so much ಬಂದಿದ್ದಕ್ಕೆ.
Okay, thanks.
Okay
Okay, ಇದೇ ಥರ ನಮ್ದು ಎಲ್ಲ ಹಾಂಟೆಡ್ ಮನೆಗಳಿಗೆ ಏನು ಮಾಡಿ ವಿಸಿಟ್ ಕೊಡಿ ಅಂತ ಏನು ಮಾಡ್ತೀನಿ
ಇವತ್ತು ಇವತ್ತಿಂದ
ಓಕೆ ಕೊಡುವ.
ಕೇಳ್ಕೊಳ್ತೀನಿ. ಓಕೆನಾ?
ಇವತ್ತಿಂದ ಇವರು ನಮ್ಮ ಟೀಮ್ ಮೆಂಬರೇ ಆಯಿತಾ? ಟೀಮ್ ಮೆಂಬರ್ ಆಯಿತು.
ಅಣ್ಣ ಅಲ್ಲಿ
ಏನು ಅದು ನಾಯಿ
ಏನೋ ಬಾಯಿಗೆ ಬರ್ಸ್ತಿಲ್ಲ ಅಂತ
ಕಣ್ಣು ತುಲಂದಿಟ್ಟು ಎಂಚ ವೀಡಿಯೋ ಟು ಹ್ಮ್ ಸೈಕುಂಡು.
ಅಂದ ಕಂದು ಕಂದು ಬಂದುಂಟು ಮಜಾ.
ಒಂದು ಕಣ್ಣು ಬಂತು ಬೈ, ನಾನು ಸೈಕ್ ಆಗೋದು.
ಹೌದಾ? ಥಿಂಕ್ ಮಾಡೋಣ, ನೆಕ್ಸ್ಟ್ ಹೋಟೆಲ್ ಮನೆಗೆ ಹೋಗೋಣ.
ಓಕೆ.
ಹ್ಞೂ
ಆಲ್ರೆಡಿ ಮೂರು ಮನೆ ಕಾಲ್ ಬಂದಿದೆ, ಮೂರು ಕಡೆಯಿಂದ ಕಾಲ್ ಬಂದಿದೆ.
ಹ್ಞೂ
ಈಗ ಹಾಂಟೆಡ್ ಹೋಮಿಂದ ಮೂರು ಕಡೆಯಿಂದ ಕಾಲ್ ಬಂದಿದೆ.
ಹೌದು ಹೌದು
ಇನ್ನೇನೊಂದು ಪರ್ಮಿಷನ್ ಕೇಳಿ ವಿಡಿಯೋ ಮಾಡಬೇಕಷ್ಟೇ.
ಸರಿ.
ಪರ್ಮಿಷನ್ ಕೇಳಿ ವಿಡಿಯೋ ಮಾಡಿದ್ರೆ ಎಲ್ಲ ಆಗುತ್ತೆ. ನೆಕ್ಸ್ಟ್ ಇದೆಲ್ಲ ಆಗಿ ನಮ್ದು ಜಾಸ್ತಿ ಸಬ್ಸ್ಕ್ರೈಬ್ ಒಂದು ತೌಸಂಡ್ ಪ್ಲಸ್.
ಹಾಂ, ಮತ್ತು ಮತ್ತು ಮೂವತ್ತಾರು ರೂಮ್ ಮನೆ ಯಾಕೆ ಮಾಡಿಲ್ಲ ಅಂತ ಕೇಳ್ತಾ ಇದ್ದಾರೆ.
ಹ್ಞೂ
ಮೂವತ್ತಾರು ರೂಮ್ ಮನೆ ಯಾಕೆ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬರ್ಸ್ ಇಲ್ಲ ನಮಗೆ.
ಹೌದು, ಸಬ್ಸ್ಕ್ರೈಬ್ಸ್ ಇಲ್ಲ.
ಹೌದಾ?
ಮತ್ತೆ
ಸಬ್ಸ್ಕ್ರೈಬರ್ಸ್ ಇಲ್ಲ, ಮತ್ತು ನಮಗೆ ರೆಸ್ಪಾನ್ಸ್ ಇಲ್ಲ, ನಮ್ಮ ವಿಡಿಯೋಕ್ಕೆ ರೆಸ್ಪಾನ್ಸೇ ಇಲ್ಲ. ಅಂದರೆ ನೋಡ್ತಾರೆ, ನೋಡೋದಿಲ್ಲ ಅಂತಲ್ಲ, ನೋಡ್ತಾರೆ ಜನ, ಅದು ಸಬ್ಸ್ಕ್ರೈಬ್ ಮಾಡಲ್ಲ. ಇವನ್ ತಲೆಯ ಕಲ್ಲೆಸ್ತು, ಇವನಿಗೆ ತಲೆಗೆ ಏಟಾಗಿದ್ದು ಎಲ್ಲಿ ಎಲ್ಲಿ
ಎಲ್ಲಿ ಅದು ಅದು ನಾನು ನಿನ್ನ ಕೇಳಿದ್ದು ಎಲ್ಲಿ ತೆಗಿಬೋದು. ನೋಡ್ತಾ ಇರಿ ಪುನಿ ಅಫಿಷಿಯಲ್
ಪುನಿ ಅಫಿಷಿಯಲ್ ಮತ್ತು ಇದು Pravee triple seven Pravi
Official
Praveen ಚಾನಲ್ ನೋಡ್ತಾ ಇರಿ.
ಆ ಚಾನಲ್ ಸಮೇತ ಬರುತ್ತೆ. ಆ ಚಾನಲ್ ನೋಡ್ತಾ ಇದ್ರೆ ಇವಾಗ ಸಬ್ಸ್ಕ್ರೈಬ್ ಮಾಡಿ. ಅಂದರೆ ನಮ್ಮ ವೀಡಿಯೋಸ್ ಅವನ ವೀಡಿಯೋಸ್ ಬೇರೆ ಬೇರೆ ಇರ್ಬೋದಲ್ಲ, ಸೊ ಅವನನ್ನು ಸಬ್ಸ್ಕ್ರೈಬ್ ಮಾಡಿ. ಸೊ ಇಲ್ಲಿ ನಮ್ಮ ಫ್ಯೂಚರಲ್ಲಿ ಸಮೇತ ನಮ್ಮ ಟೀಮ್ ಮೆಂಬರ್ಸ್ ಯಾರಾದರೂ ಚಾನಲ್ ಕ್ರಿಯೇಟ್ ಮಾಡಿದ್ರು ಅವರು ನಾವು ಬಿಲೋದಲ್ಲಿ ಮೆನ್ಷನ್ ಮಾಡ್ತೀವಿ. ಮತ್ತು ನಮ್ಮ ಇನ್ಸ್ಟಾಗ್ರಾಮ್ ಸಮೇತ ಬಯೋದಲ್ಲೇ ಕೊಟ್ಟಿರ್ತೀನಿ, ಡಿಸ್ಕ್ರಿಪ್ಷನಲ್ಲಿ ಇದೆ ನಮ್ಮ ಎಲ್ಲರೂ ಇನ್ಸ್ಟಾಗ್ರಾಮ್. ಸೊ ಅದನ್ನ ಚೆಕ್ಔಟ್ ಮಾಡ್ಕೊಳ್ಳಿ, ಫಾಲೋ ಮಾಡಿ ಅಂದರೆ ಫಾಲೋ ಮಾಡ್ಕೊಳ್ಳಿ. ಮತ್ತು ನಿಮ್ಗೆ ಏನಾದರೂ ಸಜೆಷನ್ ಇದ್ದರೆ ವೀಡಿಯೋದಲ್ಲಿ ಖಂಡಿತವಾಗಿ ಹೇಳಿ. ಮತ್ತು ಹೊಸ ಹೈವತ್ತು ಸಬ್ಸ್ಕ್ರೈಬರ್ಸ್ ಅಲ್ಲ, ಹೊಸ ಐವತ್ತು ಸಬ್ಸ್ಕ್ರೈಬ್ ಶೀಘ್ರ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಈ ವಿಡಿಯೋಗೆ ಒಳ್ಳೆ ರೆಸ್ಪಾನ್ಸ್ ಕೊಡಿ. ಚಾನಲ್ಗೆ ಹೊಸ ಅವರಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ.
ಮತ್ತು ನೀವು ಈ ವಿಡಿಯೋನ ಎಲ್ಲಿಂದ ಫೈಂಡ್ ಮಾಡಿದ್ರಿ ಅಂದರೆ ಇನ್ಸ್ಟಾಗ್ರಾಮ್, ವಾಟ್ಸಪ್ ಮತ್ತು ಫೇಸ್ಬುಕ್. ಮತ್ತು ನಿಮಗೆ ಯೂಟ್ಯೂಬ್ ನೋಟಿಫಿಕೇಷನ್ ಅಂದರೆ ನಮ್ಮ ಸಬ್ಸ್ಕ್ರೈಬರ್ಸಿಗೆ ನೋಟಿಫಿಕೇಷನ್ ಐತೆ ಅಲ್ಲ, ಸೊ ನಂದು ಪುನಿ ಅಫಿಷಿಯಲ್ ಚಾನಲ್ನ ಸಬ್ ಸರ್ಚ್ ಮಾಡಿ ವೀಡಿಯೋಸ್ ನೋಡಿ. ಮತ್ತು ಹಿಂಗಿದ್ದು ನಾವು ನಮ್ಮ ಇನ್ಸ್ಟಾಗ್ರಾಮಲ್ಲೂ ಸ್ಟೋರಿ ಹಾಕಿರ್ತೀವಿ. So enjoy your time. Bye bye, peace out, peace out. Subscribe ನಾವು, take take care, bye bye.
next meet ಆಗೋಣ ಒಂದು ಹಾಂಟೆಡ್ ಹೋಮಲ್ಲಿ.